ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ನಾವು ಇವಾಗ ಮಾಲವಿ ಜಲಾಶಯದಿಂದ ಬ್ಯಾಲಾಳ ಕೆರೆಗೆ ಹೋಗ್ತಕ್ಕಂಥ ಕಾಲುವೆಯ ಪಕ್ಕದಲ್ಲಿದ್ವಿ ವೀಕ್ಷಕರೇ. ನಿಮಗೆ ನೋಡಿ ತೋರಿಸ್ತಾ ಇದ್ದೀನಿ ಸ್ವಚ್ಛವಾದಂಥ ಒಂದು ಕಾಲುವೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನಮ್ಮ ಜೆ ಸಿ ಬಿಗಳಿಂದ ಸ್ವಚ್ಛಗೊಳಿಸಲಾಗ್ತಾ ಇದೆ. ಇಲ್ಲಿ ಶಾಸಕರು ತಮ್ಮ ಒಂದು ಈ ಬ್ಯಾಲಾಳ ಕೆರೆಗೆ ಹೋಗ್ತಕ್ಕಂಥ ನೀರು ಹೂಳು ತುಂಬಿ ಸಾಕಷ್ಟು ಅಲ್ಲಿ ನೀರು ಬರಲಾರ್ದಂಥ ಪರಿಸ್ಥಿತಿಯಾಗಿತ್ತು. ಪೂಜ್ಯರಾಗಿರುವಂಥ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳು ಹಾಗೆಯೇ ಶಾಸಕರು ತಮ್ಮ ಒಂದು ಸ್ವಂತ ಖರ್ಚಿಂದ ಇದನ್ನು ಸ್ವಚ್ಛಗೊಳಿಸ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಹೂಳು ತುಂಬಿತ್ತು, ಹಾಗಾಗಿ ನೀರು ಬರ್ತಾನೆ ಇರಲಿಲ್ಲ ಬ್ಯಾಲಾಳ ಕೆರೆಗೆ.
ಇದು ಒಳ ಮಟ್ಟ
ಹಾಗಾಗಿ ನೀರನ್ನ ನಿಲ್ಲಿಸಿ ಇಟಾಚಿ ಮೂಲಕ ಇದನ್ನು ಸ್ವಚ್ಛಗೊಳಿಸ್ಕೊಂಡು ಬರ್ತಾಯಿದ್ರು ವೀಕ್ಷಕರೇ. ಪೂಜ್ಯರಾದಂಥ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳು ಈ ಒಂದು ಕಾರ್ಯಕ್ರಮದ ಒಂದು ಈ ಒಂದು ಸ್ವಚ್ಛತೆಯನ್ನು ಅವರು ಪರಿಶೀಲಿಸಿದರು ಇವತ್ತು.
ಎಲ್ಲ ಮುಚ್ಚೋಗೈತೆ. ಮಣ್ಣು ಮತ್ತೆ ಸಂಡಿ ಸೇರ್ಸ್ಬೇಕಲ್ರಿ, ಮತ್ತೆ ಒಳಗೆ ದಬ್ಬಿ ಬಿದ್ದ.
ಈ ಒಂದು ಇಷ್ಟೊಂದು ಮಣ್ಣಿರೋದ್ರಿಂದ ನೀರು ಕೆರೆಗೆ ಬರ್ತಾ ಇರಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಪೂಜ್ಯರಾದಂಥ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳು ಇದನ್ನು ವೀಕ್ಷಿಸಿದರು ವೀಕ್ಷಕರೇ. ಇಲ್ಲಿ ನೋಡಿ ಎಷ್ಟೊಂದು ಹೂಳು ತುಂಬಿರ್ತಕ್ಕಂತಹ ಒಂದು ಕಾಲುವೆ ಇದಾಗಿದೆ. ಬನ್ನಿ, ಅಲ್ಲಿ ಪೂಜ್ಯರು ಸ್ವಚ್ಛತೆಯನ್ನು ನೋಡ್ತಾ ಇದ್ದಾರೆ, ಬನ್ನಿ.
ಅಲ್ಲೆಲ್ಲ ಉಷ್ಟಿಷ್ಟ.
ಎರಡು ಮೂರು ನಾಲ್ಕು ಐದು ಕಡೆ ಅನ್ನ
ಈ ಲೆವೆಲ್ ಇರ್ಲಿಲ್ಲ, ಎಲ್ಲ ಹೂಳು ತುಂಬೈತೆ.
ಆರ ನಡಿ ಸಾರ್ ಒಳಗೆ.
ಐದೈದು ಅಡಿ ಹೋಯ್ತು ನೋಡ್ರಿ ಬುದ್ಧಿ.
ಹೌದಾ? ಪೈಪ್ ಇದ್ದದ.